ಗುಕಾರಃ ತು ಅಂಧಕಾರಃ ಸ್ಯಾತ್, ಋಕಾರಃ ತನ್ನಿವರ್ತಕಃ. ಅಂಧಕಾರ ನಿರೋಧಿತ್ವಾತ್ ಗುರುಃ ಇತ್ಯಭಿಧೀಯತೆ.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಿಯ ವೀಕ್ಷಕರೇ, ಈ ಶ್ಲೋಕದ ಸಾಲುಗಳು ಇಡೀ ಭಾರತ ದೇಶದ ಗುರು ಶಿಷ್ಯ ಪರಂಪರೆಯನ್ನು ಪ್ರತಿನಿಧಿಸುತ್ತವೆ. ಭಾರತ ಹಲವಾರು ಪರಂಪರೆಗಳ ಸುಂದರವಾದ ಆಗರ. ಇಲ್ಲಿ ರಾಮ ಸೀತೆಯಂತಹ ಆದರ್ಶ ಸತಿಪತಿ, ಕೃಷ್ಣ ಸುಧಾಮರಂತಹ ಜೀವಪರ ಸ್ನೇಹ, ದ್ರೋಣಾಚಾರ್ಯ ಏಕಲವ್ಯರಂತಹ ಗಾಢವಾದ ಗುರು ಶಿಷ್ಯ ಸಂಬಂಧಗಳ ಪರಂಪರೆ ಭಾರತದಲ್ಲಿ ಎಲ್ಲ ಕಾಲಕ್ಕೂ ನಡೆದುಕೊಂಡು ಬಂದಿದೆ. ಈ ಎಲ್ಲ ಪರಂಪರೆಗಳ ಪೈಕಿ ಗುರು ಶಿಷ್ಯರ ಪರಂಪರೆಗೆ ನಮ್ಮಲ್ಲಿ ಎಲ್ಲಕ್ಕಿಂತ ಹೆಚ್ಚು ಮಹತ್ವ ನೀಡಲಾಗುತ್ತೆ. ಯಾಕೆ ಅಂತೀರಾ? ಜ್ಞಾನದಿಂದ ಪ್ರತಿಯೊಂದು ಮನುಷ್ಯ ಜೀವಿಯ ಪ್ರಗತಿ ಸಾಧ್ಯವೆಂಬುದು ಒಪ್ಪಿತವಾದ ಮಾತು. ಅದರಂತೆ ಜಗತ್ತಿನ ಶಿಷ್ಯಕೋಟಿಗೆ ಜ್ಞಾನದ ಧಾರೆ ಎರೆಯುವ ಗುರುವಿನ ಶ್ರಮದ ಪ್ರತೀಕ ಗುರು ಪರಂಪರೆಯನ್ನು ತುಂಬಾ ಭಕ್ತಿ ಗೌರವದಿಂದ ಆಚರಿಸಲಾಗುತ್ತೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಗುರು ಶಿಷ್ಯ ಬಾಂಧವ್ಯಕ್ಕೆ ನಮ್ಮಲ್ಲಿ ಹಲವಾರು ಕಥನಗಳು, ಹಾಡುಗಳು, ಪುರಾಣ ಪುಣ್ಯಕಥೆಗಳಿವೆ. ಹಿಂದೂ ಧರ್ಮ ಮತ್ತು ಬೌದ್ಧ ಧರ್ಮದ ಧಾರ್ಮಿಕ ಗ್ರಂಥಗಳಲ್ಲಿ ಗುರುಪೂರ್ಣಿಮೆಯ ಹಬ್ಬದ ಘಟನೆಯನ್ನು ಮುಖ್ಯವೆಂದು ಮತ್ತು ಪವಿತ್ರವೆಂದು ಪರಿಗಣಿಸಲಾಗಿದೆ. ಈ ಪುರಾತನ ಸಂಸ್ಕೃತಿಗಳ ಪ್ರಕಾರ ಒಬ್ಬ ಗುರು, ಒಬ್ಬ ಶಿಕ್ಷಕ ದೇವರ ನಂತರ. ಆದ್ದರಿಂದ ಸಮಾಜದ ಮತ್ತು ಅದರ ನಿರ್ಮಾಣ ಪ್ರಕ್ರಿಯೆಯ ಅವಿಭಾಜ್ಯ ಅಂಗವಾಗಿದೆ. ಈ ವರ್ಷ ಗುರುಪೂರ್ಣಿಮೆಯ ಶುಭ ದಿನವನ್ನು ಭಾನುವಾರ ಜುಲೈ ಇಪ್ಪತ್ತೊಂದರಂದು ಆಚರಿಸಲಾಗುತ್ತೆ. ಗುರುಪೂರ್ಣಿಮೆಯು ಬ್ರಹ್ಮದೇವರಿಂದ ಪಠಿಸಲ್ಪಟ್ಟ ಎಲ್ಲ ನಾಲ್ಕು ವೇದಗಳನ್ನು ಗುರು ವ್ಯಾಸರು ಬರೆದಿದ್ದಾರೆ ಎಂದು ಹೇಳಲಾಗುತ್ತೆ ಮತ್ತು ಈ ಪ್ರಪಂಚದ ಪ್ರತಿಯೊಬ್ಬ ವ್ಯಕ್ತಿಯು ಸಂತ ವ್ಯಾಸ ಮಾಡಿದ ಕೆಲಸಕ್ಕೆ ಋಣಿಯಾಗಿದ್ದಾನೆ. ಆ ಕಾಲದಿಂದಲೂ ಗುರುಗಳಿಗೆ ಒಂದು ದಿನವನ್ನು ಮೀಸಲಿಡಲಾಗಿದೆ ಮತ್ತು ಈ ದಿನವನ್ನು ಗುರುಪೂರ್ಣಿಮೆ ಎಂದು ಆಚರಿಸಲಾಗುತ್ತೆ. ಈ ದಿನ ಹುಣ್ಣಿಮೆ ಇರುವುದರಿಂದ ಪೂರ್ಣಿಮಾ ಎಂಬ ಪದವನ್ನು ಬಳಸಲಾಗುತ್ತೆ. ಈ ದಿನವನ್ನು ಗುರುಗಳಿಗೆ ಸಮರ್ಪಿಸುವುದರಿಂದ ಜಾತಿ ಭೇದವಿಲ್ಲದೆ ಜನರು ತಮ್ಮ ಗುರುಗಳಿಗೆ ತಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸುತ್ತಾರೆ. ಅವರು ಕಲಿಯುವವರಿಗೆ ಅವರು ಒದಗಿಸಿದ ಜ್ಞಾನಕ್ಕೆ ಧನ್ಯವಾದಗಳನ್ನು ಈ ದಿನದಂದು ಅರ್ಪಿಸುತ್ತಾರೆ. ಗುರುಪೂರ್ಣಿಮೆಯು ನಮ್ಮ ಭವಿಷ್ಯವನ್ನು ನಿರ್ಮಿಸುವ ಮಹಾನ್ ಶಿಕ್ಷಕರು ಮತ್ತು ಮಾರ್ಗದರ್ಶಕರಿಗೆ ಸಮರ್ಪಿಸಲಾಗಿದೆ. ಅಂತಹ ದಿನವನ್ನು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಅಂಬಾವನ ಮಠದಲ್ಲಿ ಆಚರಿಸಲಾಗುತ್ತಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಗುರುಪೂರ್ಣಿಮೆಯಲ್ಲಿ ಭಾಗವಹಿಸಿ ಬಾಳಿಗೆ ಬೆಳಕಾದ ಗುರುವಿಗೆ ಗೌರವ ನಮನ ಸಲ್ಲಿಸೋಣ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ದಿನ ಅಮಾವಾಸ್ಯೆ ಐದನೇ ತಾರೀಕು. ಬಹಳ ಚೆನ್ನಾಗಿ ಭಕ್ತರೆಲ್ಲ ಸೇರಿಕೊಂಡು ಪ್ರತ್ಯಂಗಿರ ಹವನ ಇವತ್ತು ಕ್ಷೇತ್ರದಲ್ಲಿ ಸಂಪನ್ನ ಆಯಿತು. ಇನ್ನು ಮುಂದೆ ಹುಣ್ಣಿಮೆಯ ದಿನ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಇದೆ. ಯಾಕಂದ್ರೆ ಕಣ್ಣಿಗೆ ಕಾಣುವ ದೇವರು ಒಂದು ತಂದೆ, ಎರಡನೇದು ತಾಯಿ, ಮೂರನೇದೇ ಗುರು. ಅಂತಹ ಗುರುವಿನ ಋಣವನ್ನು ನಾವು ತೀರಿಸಲಿಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಗುರುವಿನ ಋಣವನ್ನು ನಾವು ತೀರಿಸಬೇಕು. ಗುರುವಿಗೆ ಏನಾದರೂ ಒಂದು ಅಭಿನಂದನೆ ಮಾಡ್ಬೇಕಂದ್ರೆ ಅದಕ್ಕೆ ನಮಗೆ ಒಂದೇ ಒಂದು ದಿನ ವ್ಯಾಸ ಪೂರ್ಣಿಮಾ ಅಂತ ಹೇಳ್ತೇವೆ. ಅದನ್ನೇ ಗುರು ಪೂರ್ಣಿಮಾ ಅಂತಲೂ ಹೇಳ್ತೇವೆ. ವ್ಯಾಸರು ಹುಟ್ಟಿದಂತಹ ದಿನ. ಯಾಕಂದ್ರೆ ಎಲ್ರಿಗೂ ಕೂಡ ಮೂಲವಾದದ್ದು ವ್ಯಾಸರು, ವೇದವ್ಯಾಸರು. ಆ ವೇದವ್ಯಾಸರಿಂದಲೇ ಈ ವೇದಗಳು, ಈ ಪುರಾಣಗಳು, ಈ ಇತಿಹಾಸಗಳೆಲ್ಲವೂ ಕೂಡ ನಮಗೆ ವೇದವ್ಯಾಸರ ಮೂಲಕ ಸಿಕ್ಕಿದೆ. ಅಂತಹ ವೇದವ್ಯಾಸರ ಜಯಂತಿ ಅಂದೇ ವ್ಯಾಸ ಪೂರ್ಣಿಮಾ ಅಂತಲೂ ಹೇಳ್ತೇವೆ, ಅಂದೇ ಗುರು ಪೂರ್ಣಿಮಾ ಅಂತಲೂ ಹೇಳ್ತೇವೆ. ಅದು ನಾಡ್ದು ಇಪ್ಪತ್ತೊಂದನೇ ತಾರೀಕಿಗೆ ಇದೆ. ಇದೇ ತಿಂಗಳಲ್ಲಿ ಇಪ್ಪತ್ತೊಂದನೇ ತಾರೀಕು. ಅದಕ್ಕೆ ನಾವು ಶ್ರೀ ಕ್ಷೇತ್ರ ಅಂಬಾವನ ಮಠ ಪಾಂಡವಪುರದಲ್ಲಿ ಭೈರವಿ ಅಮ್ಮ, ನಮ್ಮ ಗುರುಗಳಾದಂತಹ ಭೈರವಿ ಅಮ್ಮನ್ನ ಕರೆಸಿ ಅವತ್ತು ಗುರು ಪೂಜೆ ಮಾಡಬೇಕು ಅಂತ ಎಲ್ಲರೂ ಕೂಡ ಸಂಕಲ್ಪ ಮಾಡಿಕೊಂಡಿದ್ದೇವೆ. ಯಾರ್ಯಾರು ಗುರುವಿನ ದರ್ಶನಕ್ಕಾಗಿ ಬರುವವರು ಇದ್ದೀರೋ ಆವತ್ತೆಲ್ಲರೂ ಕೂಡ ಬಂದು ತಾಯಿಯ ಅನುಗ್ರಹ ಕೃಪಾ ಕಟಾಕ್ಷವನ್ನು ತಗೊಂಡು ಎಲ್ಲರೂ ಕೂಡ ಹೋಗ್ಬೋದು. ಎಲ್ರಿಗೂ ಕೂಡ ಸ್ವಾಗತ.
ಈಗ ಆವತ್ತು ಗುರು ಪೂರ್ಣಿಮೆ ದಿನ ಏನೇನು ವಿಶೇಷತೆಗಳಿರುತ್ತೆ ಗುರುಗಳೇ?
ಗುರು ಪೂರ್ಣಿಮಾ ಹೇಳಿದ್ರೆ ಉರಗ ವೃಶ್ಚಿಕ ವ್ಯಾಘ್ರ ಅರಸು ಚೋರಾಗ್ನಿ ಕರಿಕರಳ ರಾಜ ಮೊದಲಾದ ಭಯಗಳಿಂದ ಪೊರೆದು ಮಂಗಳವೀವ ನರಹರಿಯ ದಾಸರ. ಅಂದ್ರೆ ಗುರುವಿನ ದರ್ಶನದಿಂದ ಕ್ರಿಮಿ ಕೀಟದ ಏನಾದ್ರೂ ತೊಂದರೆಗಳು ಇದ್ರೂ ಕೂಡ ಅದು ಕೂಡ ಪರಿಹಾರ ಆಗ್ತದೆ. ಉರಗ ವೃಶ್ಚಿಕ ಅಂದ್ರೆ, ಉರಗ ಅಂದ್ರೆ ಹಾವು ಅಂತ, ವೃಶ್ಚಿಕ ಅಂದ್ರೆ ಚೇಳು, ಉರಗ ವೃಶ್ಚಿಕ ವ್ಯಾಘ್ರ ಅಂದ್ರೆ ಹುಲಿ, ಹುಲಿ ಅಥವಾ ಸಿಂಹಕ್ಕೆ ಹೇಳ್ತೇವೆ ವ್ಯಾಘ್ರ. ಉರಿ ಉರಗ ವೃಶ್ಚಿಕ ವ್ಯಾಘ್ರ. ಅರಸು ಅಂದ್ರೆ ಗೊತ್ತು ಈಗಿನ ರಾಜಕೀಯ ವ್ಯಕ್ತಿಗಳು, ಚೋರ ಅಂದ್ರೆ ಗೊತ್ತು ಕಳ್ಳ, ಅಗ್ನಿ ಅಂದ್ರೆ ಬೆಂಕಿಯ ಭಯ. ಇದೆಲ್ಲವೂ ಕೂಡ ಒಂದು ಗುರುವಿನ ದರ್ಶನದಿಂದಲೇ ಎಲ್ಲವೂ ಕೂಡ ಪರಿಹಾರ ಆಗ್ತದೆ. ಸಾಧೂನಾಂ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶನಂ ಸಂಭಾಷಣಂ ಕೋಟಿ ಪುಣ್ಯಂಚ ವಂದನಂ ಪಾವನಂ ಶುಭಂ. ಸಾಧುಗಳ ಸಿದ್ಧರ ದರ್ಶನ ಮಾಡೋದೇ ಬಹಳವಾದ ಪುಣ್ಯವ. ಇನ್ನು ಸಾಧೂನಾಂ ದರ್ಶನ ಪುಣ್ಯಂ ಸ್ಪರ್ಶನಂ, ಅವರಿಗೆ ನಮಸ್ಕಾರ ಮಾಡೋದು ಅದು ಇನ್ನೂ ಮಹತ್ ಪುಣ್ಯ. ಇನ್ನು ಅವರ ಮಾತನ್ನು ನಾವು ಕೇಳೋದು ಅದು ನಮ್ಮ ಜೀವನೋನ್ನತಿಗೆ ಉನ್ನತಿ ಆಗ್ಲಿಕ್ಕೆ ಅದು ಸಾಧನೆ. ಅಂತಹ ಸಾಧುವಿನ ದರ್ಶನ, ನಮ್ಮ ಭೈರವಿಯಮ್ಮನ ದರ್ಶನ ಎಲ್ರಿಗೂ ಆಗ್ಲಿ ಹೇಳುವ ಉದ್ದೇಶದಿಂದ ಆವತ್ತಿನ ದಿನ ನಾವು ಕರೆಸ್ಕೋತಾ ಇದ್ದೇವೆ. ಅದರಿಂದ ಏನು ಅನುಕೂಲ ಹೇಳಿದ್ರೆ ಎಲ್ಲವೂ ಕೂಡ ಅನುಕೂಲ.
ಯಾಕಂದ್ರೆ ಯಾವುದನ್ನು ನಾವು ಅನ ಏನು ಅನುಕೂಲ ಇಲ್ವಾ? ಏನಿಲ್ಲ. ನಾವು ಮನಪೂರ್ವಕವಾಗಿ ಭಾಗವಹಿಸಿದಾಗ ಎಲ್ಲವೂ ಕೂಡ ಅನುಕೂಲ ಆಗೇ ಆಗ್ತದೆ. ಅದಕ್ಕಾಗಿ ನೀವೆಲ್ಲರೂ ಕೂಡ ಬಂದು ಗುರುವಿನ ದರ್ಶನ ಮಾಡೋದ್ರಿಂದ ಸಮಸ್ತ ಪಾಪಗಳು ಕ್ಷಯ ಆಗ್ತದೆ. ಆವತ್ತಿನ ದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶುರು ಆಗ್ತದೆ ಪಾದಪೂಜೆ. ಒಂಬತ್ತರಿಂದ ಹತ್ತರ ತನಕ ಪಾದಪೂಜೆ ಇರ್ತದೆ. ಅದಾದ್ಮೇಲೆ ಎಲ್ರಿಗೂ ಕೂಡ ಗುರು ವಂದನೆ ಮಾಡ್ಲಿಕ್ಕೆ ಅವಕಾಶ ಇರ್ತದೆ. ಮಧ್ಯಾಹ್ನ ಪ್ರಸಾದದ ವ್ಯವಸ್ಥೆನೂ ಇರ್ತದೆ. ಎಲ್ಲರೂ ಕೂಡ ಬಂದು ಭಾಗವಹಿಸ್ರಿ. ಬರುವ ಮುಂಚೆ ಇಲ್ಲಿ ವ್ಯವಸ್ಥೆ, ಯಾಕಂದ್ರೆ ಇದು ಹಳ್ಳಿಯಾದ ಕಾರಣ ಇಲ್ಲಿ ವ್ಯವಸ್ಥೆ ಮಾಡ್ಲಿಕ್ಕೆ ಅನುಕೂಲವಾಗಿ ನೀವು ಮುಂಚಿತವಾಗಿ ನಮಗೆ ಹೇಳಿದ್ರೆ ನಾವೆಲ್ಲವೂ ಕೂಡ ವ್ಯವಸ್ಥೆ ಮಾಡ್ಲಿಕ್ಕೂ ಅನುಕೂಲ ಆಗ್ತದೆ. ದಯವಿಟ್ಟು ಮುಂಚಿತವಾಗಿ ನಮಗೆ ತಿಳಿಸಿದ್ರೆ ನಿಮ್ಗೆ ಎಲ್ಲ ಕೂಡುವ ವ್ಯವಸ್ಥೆಗೆ ಎಲ್ಲದಕ್ಕೂ ಕೂಡ ವ್ಯವಸ್ಥೆ ಮಾಡ್ಲಿಕ್ಕೆ ನಮ್ಗೆ ಅನುಕೂಲ ಆಗ್ತದೆ. ಮುಂಚಿತವಾಗಿ ತಿಳಿಸಿ ನೀವೆಲ್ಲರೂ ಕೂಡ ಬನ್ನಿ. ನಿಮ್ಮ ಜೊತೆಗೆ ಯಾರ್ಯಾರು ಬರೋರಿದ್ದಾರೆ ಗುರು ದರ್ಶನಕ್ಕೆ ಅವರನ್ನೆಲ್ಲರನ್ನೂ ಕೂಡ ಕರ್ಕೊಂಡು ಬನ್ನಿ ಅಂತ ಹೇಳ್ತೇನೆ.
ಓಕೆ, ಅಂದ್ರೆ ಈಗ ಇಪ್ಪತ್ತೊಂದನೇ ತಾರೀಕು ಗುರುವಾರ, ಇಪ್ಪತ್ತೊಂದನೇ ತಾರೀಕು ಭಾನುವಾರ ಅಂದ್ರೆ ಗುರು ಪೂರ್ಣಿಮೆ.
ಹೌದು, ಭಾನುವಾರ. ಭಾನುವಾರ.
ಅವತ್ತಿನ ದಿನ ಇಲ್ಲಿ ವಿಶೇಷ ಪೂಜೆಗಳಿರುತ್ತೆ.
ಹೌದು
ಜೊತೆಗೆ ಇಲ್ಲಿ ಬ ಬರುವಂತ ಭಕ್ತರುಗಳಿಗೆ ಎಲ್ಲಾ ರೀತಿಯಾದಂತ ವ್ಯವಸ್ಥೆಗಳು ತಾವು ಮಾಡ್ಕೊಂಡಿರ್ತಾರೆ.
ಹೌದು, ಮಾಡ್ಬೇಕು.
ಸೊ ಈಗ ಯಾರು ಬರ್ತಾರೆ ಅವರು ಮುಂಚಿತವಾಗಿ ತಮಗ್ ತಿಳಿಸ್ಬೇಕಾಗತ್ತೆ ಗುರುಗಳೇ.
ತಿಳಿಸಿದ್ರೆ ಇದು ಹಳ್ಳಿಯಾದ ಕಾರಣ ನಾವು ವ್ಯವಸ್ಥೆ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಈ ದೃಷ್ಟಿಯಿಂದ ಬಿಟ್ರೆ ಬೇರೆ ಏನಿಲ್ಲ. ಎಷ್ಟು ಜನ ಬರ್ತಾರೆ ಏನು ಅಂತ ಗೊತ್ತಾದ್ರೆ ನಾವು ಇಲ್ಲಿ ಕೂಡ್ಲಿಕ್ಕೆ ಆಸನದ ವ್ಯವಸ್ಥೆ ಇರ್ಬೋದು ಅಥವಾ ಅವರಿಗೆ ಊಟದ ವ್ಯವಸ್ಥೆ ಇರ್ಬೋದು, ಎಲ್ಲವೂ ಕೂಡ ನಾವು ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಅದಕ್ಕಾಗಿ ನೀವು ತಿಳಿಸಿ ಬಂದ್ರೆ ಗುರುವಿನ ದರ್ಶನ ತಗೋರಿ. ಇನ್ನು ಕೆಲವರು ಕೇಳ್ತಾರೆ, ನಂಗೆಲ್ಲ ಫೋನ್ ಮಾಡ್ತಾ ಇರ್ತಾರೆ, ಏನ್ ತರ್ಲಿ ಏನ್ ತಗೊಂಬರ್ಲಿ. ಅಯ್ಯೋ, ಏನ್ ಬೇಕಾದ್ರೂ ತರ್ರಿ, ನಿಮ್ಮ ಮನಸ್ಸು ಹೇಳೋದೇ ದೊಡ್ಡ ಪುಷ್ಪ, ಒಳ್ಳೆಯ ಪುಷ್ಪ. ಆ ಪುಷ್ಪವನ್ನಾದ್ರೂ ತನ್ನಿ, ಇನ್ನು ಎರಡು ತುಳಸಿ ದಳವನ್ನಾದ್ರೂ ತನ್ನಿ. ಇನ್ನು ಇಲ್ಲಿ ಅನ್ನದಾನ ಸಾವಿರಾರು ಜನಕ್ಕೆ ನಡೀತದೆ, ನಿಮ್ಗೆ ಹಂಗೆ ಕೊಡ್ಲೇಬೇಕು ಅಂತ ಇದ್ರೆ ಒಂದು ಕೆ ಜಿನೋ ಎಷ್ಟೋ ನಿಮ್ಮ ಶಕ್ತಿ, ಅಕ್ಕಿನೋ ಬೇಳೆನೋ ಬೆಲ್ಲನೋ ಕೊಟ್ರೆ ಇಲ್ಲಿ ನೂರಾರು ಜನ ಊಟ ಮಾಡ್ತಾರೆ. ಅದಕ್ಕಾಗಿ ನಿಮ್ಗೆ ಏನು ಪ್ರೀತಿನೋ ಏನು ನಿಮ್ಗೆ ಸಾಧ್ಯತೆ ಇಲ್ವಾ, ಒಳ್ಳೆಯ ಮನಸ್ಸನ್ನು ತಗೊಂಬರ್ರಿ ಸಾಕು. ಬಂದು ಭಾಗವಹಿಸಿ ಗುರುವಿನ ದರ್ಶನ ತಗೋರಿ, ಎಲ್ಲರೂ ಕೂಡ ಕೃತಾರ್ಥರಾಗ್ರಿ.
ಈಗ ಗುರುಗಳೇ, ಈಗ ಇಪ್ಪತ್ತೊಂದನೇ ತಾರೀಕು ಎಷ್ಟು ಗಂಟೆಗೆ ಗುರು ಪೂರ್ಣಿಮೆ ಗುರುವಂದನ ಕಾರ್ಯಕ್ರಮ ಶುರು ಆಗುತ್ತೆ ಮತ್ತೆ ಎಷ್ಟು ದಿನದ ಎಷ್ಟು ತನಕ ಇರುತ್ತೆ ಗುರುಗಳೇ?
ಗುರುವಂದನ ಗುರುವಂದನ ಕಾರ್ಯಕ್ರಮ ಒಂಬತ್ತು ಗಂಟೆಗೆ ಶುರು ಮಾಡ್ತೇವೆ. ಒಂಬತ್ತು ಗಂಟೆ ಶುರು ಆದ್ರೆ ಹೆಚ್ಚು ಕಡಿಮೆ ಎರಡು ಎರಡೂವರೆ ತನಕ ಎಲ್ಲ ಮುಕ್ತಾಯ ಆಗ್ತದೆ. ಯಾಕಂದ್ರೆ ಎಲ್ಲರೂ ಬರಬೇಕು, ಗುರುವಿನ ಪಾದಕ್ಕೆ ಹೂವನ್ನು ಅರ್ಪಣೆ ಮಾಡಬೇಕು, ನಮಸ್ಕಾರ ಮಾಡಬೇಕು. ಇದಕ್ಕಾಗಿ ಎರಡು ಗಂಟೆ ತನಕ ಅಂತ ಅವಕಾಶ ಇಟ್ಕೊಂಡಿದ್ದೇವೆ. ನೀವು ಯಾರು ಬರೋದಿದ್ರು ಕೂಡ ಹತ್ತು ಗಂಟೆ ಒಳಗೆ ಬಂದು ಭಾಗವಹಿಸಿ, ಯಾಕಂದ್ರೆ ಎರಡು ಗಂಟೆಗೆ ಇದು ಮುಕ್ತಾಯ ಆಗ್ಬೇಕು. ಅದಕ್ಕಾಗಿ ನೀವೆಲ್ಲರೂ ಕೂಡ ಬೇಗನೆ ಬಂದು ಎಲ್ಲರೂ ಕೂಡ ಸಹಕಾರ ಕೊಡ್ರಿ.
ಈಗ ಎಲ್ಲ ಭಕ್ತಾದಿಗಳು ಹೇಳ್ತಾ ಇರ್ತಾರೆ ಅಮ್ಮನ್ನ ದರ್ಶನ ಮಾಡ್ಬೇಕು, ಅಮ್ಮನ್ನ ಮುಕ್ತವಾಗಿ ಮಾತಾಡ್ಬೇಕು ಅಂತ. ಆ ದಿನ ಏನಾರು ಅಮ್ಮನ್ನ ಮುಕ್ತವಾಗಿ ಮಾತಾಡ್ಲಿಕ್ಕೆ ಏನಾರು ಅವಕಾಶ ಉಂಟಾ ಗುರುಗಳೇ?
ಮುಕ್ತವಾಗಿ ಮಾತಾಡ್ಲಿಕ್ಕಂದ್ರೆ ಸಾವಿರಾರು ಜನ ಸೇರುವ ದಿನ ಗುರುಪೂರ್ಣಿಮಾ, ಗುರು ವಂದನೆ ಮುಖ್ಯ, ಗುರುವಿನ ಆಶೀರ್ವಾದನೆ ಮುಖ್ಯ. ಅವತ್ತು ಮಾತಾಡ್ಲಿಕ್ಕೆ ಯಾವುದಕ್ಕೂ ಅವಕಾಶ ಇರಲ್ಲ. ನೀವು ಬಂದು ಗುರುವಿನ ಆಶೀರ್ವಾದ ತಗೊಳ್ಳೋದೇ ಮುಖ್ಯ. ಅದಾದ್ಮೇಲೆ ನಾನು ಅಮ್ಮನ ಹತ್ರ ಒಂದು ವಿನಂತಿ ಮಾಡಿಕೊಂಡು ನಿಮ್ಗೆ ಮಾತಾಡುವ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡ್ತೇನೆ.
ನನ್ನ ಹೆಸರು ಸತ್ಯ ಅಂತ.
ಈಗ ತಾವು ಈ ಮಠದಲ್ಲಿ ಎಷ್ಟು ವರ್ಷಗಳಿಂದ ಇದ್ದೀರಾ?
ನಾನು ಸುಮಾರು ಒಂದು ಎರಡು ವರ್ಷ ಆಯಿತು ಮಠದಲ್ಲಿ ಬಂದು ಸೇವೆ ಸಲ್ಲಿಸ್ತಾ ಇದ್ದೀನಿ. ಅಂದರೆ ಸೇವೆ ಅಂದರೆ ನಮ್ಮದು ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ದರೂ ಕೂಡ, ಸೊ ನಾವಿಲ್ಲಿ ಅಂಬಾವನ ಮಠಕ್ಕೆ ಒಂದು ಅಮ್ಮನಿಂದ ಮತ್ತು ಇಲ್ಲಿ ನಮ್ಮ ಸಣ್ಣಪ್ಪಾಜಿ ಅಥವಾ ಈ ಕ್ಷೇತ್ರನೇ ಆಗಿರ್ಬೋದು, ಮತ್ತು ಭೈರವಿ ಅಮ್ಮ ಮತ್ತು ಪ್ರತ್ಯಂಗಿರ ದೇವರು ಇಲ್ಲಿ ನೆಲೆಸಿರೋದೊಂದು ತುಂಬ ದೊಡ್ಡ ವಿಶೇಷ. ಅಂದರೆ ಈ ನೆಲನೇ ಒಂದು ಪವಾಡದ ನೆಲ ಅಂತಲೇ ಹೇಳ್ಬೋದು. ಇಲ್ಲಿ ಕಾಲಿಟ್ರೇ ಒಂದು ಅಷ್ಟು ವಿಶೇಷ ಆಗುತ್ತೆ ಎಲ್ಲರಿಗೂ. ಸೊ ಹಾಗಾಗಿ ನಾವು ತಪ್ಪದೇ ಅಮಾವಾಸ್ಯೆಗೆ ಇಲ್ಲಿ ಬಂದು ಸೇವೆ ಮಾಡೇ ಮಾಡ್ತೀವಿ. ಇಲ್ಲಿ
ಓಕೆ, ಇಲ್ಲಿ ಯಾವ ಥರ ಒಂದು ಪಾಸಿಟಿವ್ ವೈಬ್ಸ್ ಇದೆ?
ತುಂಬ ಪಾಸಿಟಿವ್ ವೈಬ್ಸ್ ಇದೆ. ಅದು ನಾವು ಹೇಳೋದಕ್ಕಿಂತ ನೀವು ಇಲ್ಲಿ ಬಂದು ಅನುಭವ ಮಾಡೋದ್ರೇ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ನಾವು ಹೇಳಿದ್ರೆ, ನಾವು ಎಷ್ಟೇ ಹೇಳಿದ್ರು ಈಗ ನಾವು ಊಟ ಮಾಡೋ ನಮ್ಮ ಹೊಟ್ಟೆ ತುಂಬಿರೋದು ಅದು ಆ ಸ್ಯಾಟಿಸ್ಫ್ಯಾಕ್ಷನ್ ನಮಗಿರುತ್ತೆ, ಬಟ್ ಇನ್ನೊಬ್ರಿಗಿರಲ್ಲ. ಅದು ಬೇಕಂತ ಅಂದಾಗ ಈ ಕ್ಷೇತ್ರಕ್ಕೆ ಬಂದು ಅವ್ರು ಇಲ್ಲಿ ತಿಳ್ಕೊಂಡಾಗ ಅಷ್ಟೇ ಅವ್ರಿಗೆ ಅದೊಂದು ವಿಶೇಷ ಗೊತ್ತಾಗುತ್ತೆ.
ಓಕೆ, ಇಲ್ಲಿ ಭೈರವಿ ಅಮ್ಮ ನೆಲೆಸಿದ್ರೆ ಭೈರವಿ ಅಮ್ಮ ಯಾವ ಥರ ಇಲ್ಲಿ ಭಕ್ತರಿಗೆ ಪವಾಡ ಮಾಡ್ತಾ ಇದ್ದಾರೆ?
ಭೈರವಿ ಅಮ್ಮ ಅಂದರೆ ಅದು ನಿಮ್ಗೆ ಅದೇ ಹೇಳದ್ನಲ್ಲ, ಇಲ್ಲಿ ಬಂದು ನೀವು ಇವಾಗ ನಾವಿಲ್ಲಿ ನಾವಿಲ್ಲಿ ಹೇಳೋದು, ನೀವು ಚಾನಲಲ್ಲಿ ಕೇಳೋದು ಮೇ ಬಿ ಎಲ್ಲೋ ಕಿವಿ ಕೇಳಿಸ್ಕೊಂಡು ಹಿಂಗೆ ಹೊಟ್ಟೋಗ್ಬಿಡುತ್ತೆ. ಬಟ್ ಆದರೆ ಈ ಕ್ಷೇತ್ರದಲ್ಲಿ ನಿಜವಾಗ್ಲೂ ನೀವು ಇಲ್ಲಿ ಬಂದು ಭೈರವಿ ಅಮ್ಮ ಆಗ್ಬೋದು, ಪ್ರತ್ಯಂಗಿರ ದೇವರಾಗ್ಬೋದು, ನಮ್ಮ ಸಣ್ಣಪ್ಪಾಜಿ ಗುರುಗಳು ತುಂಬ ಶಕ್ತಿಶಾಲಿ ಅವರು, ಮತ್ತು ಈ ಕ್ಷೇತ್ರನ ಬೆಳೆಸ್ತಾ ಇದ್ದಾರೆ. ಸೊ ಈ ಕ್ಷೇತ್ರ ಏನಂತಂದರೆ ತುಂಬ ಪುರಾತನ ಕಾಲದಿಂದನೂ ತುಂಬ ಹಿಸ್ಟ್ರಿಯನ್ನು ಪಡೆದಿದೆ. ಇಲ್ಲಿ ಇಲ್ಲಿರುವಂಥ ಮಾನ್ಯುಮೆಂಟ್ಸ್ಗಳಾಗ್ಬೋದು, ಒಂದು ಎಲ್ಲನೂ ಅಂದರೆ ಒಂದು ಗ್ಯಾಜೆಟ್ಸ್ಗಳಲ್ಲೇ ಒಂದು ಅಂದರೆ ಲೈಕ್ ತುಂಬ ಸ್ಟ್ರಾಂಗ್ ಆಗಿ ಇಲ್ಲಿ ಒಂದು ದೇವರಾಗ್ಬೋದು, ಅಂದರೆ ತುಂಬ ಸ್ಟ್ರಾಂಗ್ ಆಗಿ ಎಲ್ಲನೂ ನಮಗೆ ಇಲ್ಲಿ ಒಂದು ಲಿಕ್ ಇದಾಗತ್ತೆ.
ಓಕೆ, ಈಗ ಇಲ್ಲಿ ಕ್ಷೇತ್ರದಲ್ಲಿ ಈಗ ಬರುವಂತ ಇಪ್ಪತ್ತೊಂದನೇ ತಾರೀಕು ಗುರುಪೂರ್ಣಿಮೆ ಇದೆ. ಆ ಗುರುಪೂರ್ಣಿಮೆ ವಿಶೇಷತೆಗಳೇನು ಮೇಡಮ್?
ಸೊ ಗುರು ಪೌರ್ಣಮಿ ಅಂತಂದರೆ ನೋಡಿ, ಇವಾಗ ಪ್ರತಿಯೊಬ್ಬ ಮನುಷ್ಯನಿಗೂ ಮನುಷ್ಯರು ಅಂದರೆ ಇವಾಗ ದೊಡ್ಡೋರು ಇರ್ಬೋದು, ತಂದೆ ತಾಯಿ ಇರ್ಬೋದು, ಒಂದು ಗುರುಗಳಾಗ್ಬೋದು. ಬಟ್ ಅವ್ರಿಗೂ ಪುಣ್ಯ ಸಿಕ್ಕಬೇಕು ಪುಣ್ಯ ಸಿಕ್ಬೇಕಂತ ಎಲ್ಲ ಕಡೆ ಓಡಾಡ್ತಾ ಇರ್ತಾರೆ. ಬಟ್ ಪುಣ್ಯ ಎಲ್ಲಿ ಸಿಗುತ್ತೆ ಅಂತಂದರೆ ನಮ್ಮ ತಂದೆ ತಾಯಿಯ ಪಾದದಲ್ಲಿ, ಅದು ಬಿಟ್ಟರೆ ನಮ್ಮ ಗುರುವಿನ ಪಾದದಲ್ಲಿ ನಮಗೆ ಯಾವಾಗಲೂ ಪುಣ್ಯ ಸಿಗುತ್ತೆ. ಅದಕ್ಕೆ ನಾವು ಬಗ್ಗಿ ನಮಸ್ಕಾರ ಮಾಡ್ತೀವಿ ಗುರುಗಳಿಗೆ. ಸೊ ಆ ಒಂದು ಬಗ್ಗೆ ನಮಸ್ಕಾರ ಏನಕ್ಕೆ ಮಾಡ್ತೀವಿ ಅಂದರೆ ಅಲ್ಲಿ ಅವ್ರಿಗೆ ಗುರುಗಳಿಗೆ ಕಾಲಲ್ಲಿ ತುಂಬ ಪವರ್ಸ್ ಇರುತ್ತೆ ಅಂತ ಹೇಳಿ ನಾವು ಮುಟ್ಟಿ ನಮಸ್ಕಾರ ಮಾಡಿದಾಗ ಆ ಪವರ್ಸ್ ಎಲ್ಲ ನಮಗೆ ಬರುತ್ತೆ ಅಂತ ಒಂದು ಹಿನ್ನೆಲೆ ಇದೆ. ಸೊ ಹಾಗಾಗಿ ಇಪ್ಪತ್ತೊಂದನೇ ತಾರೀಕು ಏನು ಗುರು ಪೌರ್ಣಮಿ ಇದೆ, ಸೊ ನಮ್ಮ ಈ ಅಂಬಾವನ ಮಠ ಪಾಂಡವಪುರ ಮಂಡ್ಯ ಜಿಲ್ಲೆಯಲ್ಲಿ ಸೊ ಇಪ್ಪತ್ತೊಂದನೇ ತಾರೀಕು ತುಂಬ ದೊಡ್ಡ ಗ್ರ್ಯಾಂಡ್ ಫಂಕ್ಷನ್ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ಬಂದು ನಮ್ಮ ಗುರುಗಳಾದ ಭೈರವಿ ಅಮ್ಮನವರು ಬರ್ತಾ ಇದ್ದಾರೆ. ಸೊ ಅವ್ರಿಗೆ ಒಂದು ವಿಶೇಷ ಪೂಜೆಯನ್ನು ಸಲ್ಲಿಸ್ತಾ ಇದ್ದೀವಿ. ಸೊ ಆ ಒಂದು ವಿಶೇಷ ಪೂಜೆ ನಿಜವಾಗ್ಲೂ ಅವ್ರಿಗೆ ನಾವು ಮುಟ್ಟಕ್ಕೂ ನಮಗೆ ಇದಾಗಲ್ಲ. ಬಟ್ ಅವತ್ತಿನ ದಿನ ಎಲ್ಲ ಭಕ್ತಾದಿಗಳಿಗೂ ಬಂದು ಅವರು ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಅವ್ರಿಗೊಂದು ಹೂವುಗಳನ್ನೆಲ್ಲ ಅರ್ಪಣೆ ಮಾಡುವಂಥ ಒಂದು ಚಾನ್ಸ್ ಎಲ್ಲರಿಗೂ ಸಿಗ್ತಾ ಇದೆ. ಸೊ ನಾನು ಹೇಳೋದೇನೆಂದರೆ ಯಾರೂ ಈ ಚಾನ್ಸ್ನ ಮಿಸ್ ಮಾಡ್ಕೊಳ್ದೆ ಅಂಥ ದೊಡ್ಡ ಗುರುಗಳು ಬರ್ತಾ ಇದ್ದಾರೆ. ಯಾಕಂದರೆ ಇವತ್ತಿನ ಈ ಒಂದು ಕಲಿಯುಗದಲ್ಲಿ ಈ ಥರ ಒಂದು ಈ ಸಣ್ಣಪ್ಪಾಜಿ ಆಗ್ಬೋದು ಅಥವಾ ಈ ಭೈರವಿ ಅಮ್ಮ ಆಗ್ಬೋದು, ಇಂಥ ಗುರುಗಳನ್ನ ನಾವು ನಿಜವಾಗ್ಲೂ ನೋಡೇ ಇರಲ್ಲ. ಈ ಥರ ಒಂದು ಕಲಿಯುಗದಲ್ಲಿ ಅವ್ರು ಇದ್ದಾರೆ ಅನ್ನೋದು ಎಲ್ಲ ಮನುಷ್ಯ ಕುಲಕ್ಕೂ ಗೊತ್ತಾಗಬೇಕು.
ಓಕೆ, ಇವ ಅವತ್ತಿನ ದಿನ ಏನೇನು ಫಂಕ್ಷನ್ ಇರುತ್ತೆ ಮೇಡಮ್?
ಅವತ್ತಿನ ದಿನ ನಿಮಗೆ ಮೇನ್ ಥಿಂಗ್ ಅಮ್ಮನವ್ರ ಪೂಜೆನೇ ಇರುತ್ತೆ. ಸೊ ಎಲ್ಲ ಭಕ್ತಾದಿಗಳಿಗೂ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಮತ್ತೆ ಇಲ್ಲಿ ನೀವು ಅನ್ನದಾನ ಮಾಡಂಗಿದ್ರೆ ಅನ್ನದಾನ ಮಾಡ್ಬೋದು. ಸೊ ಇಲ್ಲಿ ನಿಮ್ಗೆ ಯಾವುದೇ ರೀತಿ ಅವತ್ತು ದಾನ ಮಾಡ್ಬೇಕಂತ ಅನ್ನಿಸ್ತಂದ್ರೆ ಈ ಒಂದು ಗುರುಕ್ಷೇತ್ರದಲ್ಲಿ ಬಂದು ದಾನವನ್ನ ಮಾಡಿ. ದಾನ ಮಾಡಿದಾಗ ಏನಾಗುತ್ತೆ, ನಮ್ಮ ಪಾಪ ಕರ್ಮಗಳನ್ನ ನಾವು ಕಳ್ಕೊಳ್ತೀವಿ. ಎಲ್ಲೆಲ್ಲೋ ಹೋಗಿ ನಾವು ದಾನ ಕೊಡೋದಕ್ಕಿಂತ ಯಾರಿಗೆ ತುಂಬಾ ನೆಸೆಸಿಟಿ ಇದೆ ಅವ್ರಿಗೆ ಕೊಡಿ. ಬಿಟ್ರೆ ಈ ಮಠಕ್ಕೆ ಬಂದು, ಯಾಕಂದ್ರೆ ಮಠದಲ್ಲಿ ಬಂದು ತುಂಬಾ ಜನ ಕೆಲಸ ಮಾಡೋರು ಇದ್ದಾರೆ ಮಠ ಉದ್ಧಾರ ಆಗಕ್ಕೆ. ಮತ್ತೆ ಎಷ್ಟೋ ಜನಕ್ಕೆ ಬಂದು ಅನ್ನದಾನನೂ ಇಲ್ಲಿ ಪ್ರತಿ ದಿನಾನೂ ಅನ್ನದಾನ ಇಲ್ಲಿ ನಡೆಯುತ್ತೆ. ಸೊ ಈ ತರ ಬಂದಾಗ ಏನಾಗುತ್ತೆ, ಈ ಒಂದು ಜಾಗದಲ್ಲಿ ನೀವು ಅನ್ನದಾನ ಮಾಡೋದಾಗ್ಲಿ, ನಿಮ್ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಕಾಣಿಕೆ ಎಲ್ಲ ಕೊಡೋದ್ರಿಂದ ಏನಾಗುತ್ತೆ, ಈ ಒಂದು ಮಠನೂ ಬೆಳೆಯುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಬಂದು ನಮ್ಮ ಹಿಂದೂ ಸಂಪ್ರದಾಯನ ನಾವು ಬಿಡಬಾರ್ದು. ಸೊ ಈ ಒಂದು ಮಠ ಏನಕ್ಕೆ ಬೆಳಿಬೇಕಂತಂದ್ರೆ ನಾಳೆ ಬರುವ ನಮ್ಮ ಪೀಳಿಗೆಗಳು ಅಂದ್ರೆ ನಮ್ಮ ಮಕ್ಳಿಗಳಿಗೂ ಇದು ಮಠ ಅಂದ್ರೆ ಏನು, ಪೂಜೆ ಅಂದ್ರೆ ಏನು, ಪುನಸ್ಕಾರ ಅಂದ್ರೆ ಏನು, ಮಠ ಯಾಕೆ ಮಾಡ್ತಾ ಇದೆ, ಈ ಒಂದು ಎಲ್ಲ ವಿಷಯನೂ ತಿಳಿತಾ ಹೋಗ್ಬೇಕು ಅವ್ರಿಗೆ. ಅವಾಗ ಏನಾಗುತ್ತೆ, ನಮ್ಮ ಮುಂದಿನ ಪೀಳಿಗೆಗಳಿಗೆ ನಮ್ಮ ಹಿಂದೂ ದೇವಸ್ಥಾನಗಳಾಗ್ಬೋದು, ಈ ತರ ಮಠನ ಉಳಿಸ್ಕೊಂಡು ನಾವು ಯಾವತ್ತು ಹೋಗ್ತೀವಿ ಅವತ್ತು ನಮ್ಮ ಸನಾತನ ಧರ್ಮ ತುಂಬಾ ಅಂದ್ರೆ ತುಂಬಾನೇ ಬೆಳೆಯುತ್ತೆ.
ಈಗ ಅವತ್ತು ಎಷ್ಟು ಎಷ್ಟೊತ್ತಿಗೆ ಪ್ರೋಗ್ರಾಮ್ ಶುರು ಆಗುತ್ತೆ ಮೇಡಮ್?
ಬೆಳಗ್ಗೆ ಒಂಬತ್ತು ಒಂಬತ್ತುವರೆಯಿಂದನೇ ಸ್ಟಾರ್ಟ್ ಮಾಡ್ತಾರೆ. ಮಾಡಿ ಒಂದು ಮೂರುವರೆ ನಾಲ್ಕು ಗಂಟೆ ಅಷ್ಟಕ್ಕೆ ನಿಮಗೆ ಪ್ರೋಗ್ರಾಮ್ ಮುಗ್ದೋಗುತ್ತೆ. ಸೊ ಅಮ್ಮನವರಿಗೆ ಬಂದು ಪುಷ್ಪ ಕಾಣಿಕೆ ಎಲ್ಲರೂ ಅವ್ರಿಗೆ ಕಾಲು ಮುಟ್ಟಿ ನಮಸ್ಕಾರ ಮಾಡೋ ಒಂದು ಅದೃಷ್ಟ ಎಲ್ಲರಿಗೂ ಸಿಗುತ್ತೆ. ಸೊ ಈ ಅದೃಷ್ಟ ಯಾರೂ ಮಿಸ್ ಮಾಡ್ಕೊಬೇಡಿ. ಮಿಸ್ ಮಾಡದೆ ಅವತ್ತಿನ ದಿನ ಗುರು ಪೌರ್ಣಿಮೆಗೆ ಅಂಬಾವನ ಮಠದಲ್ಲಿ ಖಂಡಿತ ಎಲ್ಲರೂ ಬರಬೇಕು.
ಈಗ ನೆಕ್ಸ್ಟ್ ಭಕ್ತಾದಿಗಳಿಗೆ ಇದರಿಂದ ಹೆಚ್ಚಿನ ಮಾಹಿತಿ ಬೇಕಾದರೆ ಏನು ಮಾಡಬೇಕು ಮೇಡಮ್?
ಹೆಚ್ಚಿನ ಮಾಹಿತಿಗಳಿಗೆ ನಿಮಗೆ ಸ್ಕ್ರಾಲ್ ಆಗ್ತಾ ಇರುತ್ತೆ ನಂಬರು. ಆ ನಂಬರ್ಗೆ ಕಾಲ್ ಮಾಡಿದ್ರೆ ಇಲ್ಲಿ ಆಫೀಸ್ ನಂಬರ್ ಇದೆ. ಸೊ ಆ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮ್ಗೆ ಎಲ್ಲ ಥರ ಇನ್ಫಾರ್ಮೇಷನ್ಸ್ ನಿಮಗೆ ಕೊಡ್ತಾರೆ. ಅಕಸ್ಮಾತ್ ಫೋನ್ ಎತ್ತಕ್ಕಾಗಲಿಲ್ಲ ಹಾಗೆ ಹೀಗೆ ಅಂದರೆ ಕೆಲವೊಂದ್ಸರಿ ಬ್ಯುಸಿ ಇರ್ತಾರೆ, ನೀವು ಮತ್ತೆ ಮತ್ತೆ ಟ್ರೈ ಮಾಡಿ. ಅಥವಾ ಫೋನ್ ಎತ್ತಲೇ ಇಲ್ಲ ಅಂದ್ರೂ ಪರವಾಗಿಲ್ಲ, ವಾಟ್ಸಪ್ ಮೆಸೇಜ್ ಅಥವಾ ಯಾವುದೋ ಮೆಸೇಜ್ ಮಾಡಿದ್ರು ಕೂಡ ನಿಮಗೆ ರಿಪ್ಲೈ ಸಿಗುತ್ತೆ.